Pavan sir, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಆರಾಮ ಆರಾಮು. ಸೊ ಫೈನಲಿ ನಿಮ್ಮ ಕನಸು ಸ್ಕ್ರೀನ್ ಮೇಲೆ ಬರ್ತಾ ಇದೆ. ತುಂಬ ವರ್ಷಗಳ ಕನಸು Dheera Samrat. ಹೇಗೆ ಅನಿಸ್ತದೆ ಈ ಟೈಮ್?
Dheera Samrat ಕನಸು, ಕನಸಿನ ಜೊತೆಗೆ ನನ್ನ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಲಾಂಚ್ ಮಾಡೋ ಟೈಮ್, ಅಂದರೆ ಅನೌನ್ಸ್ಮೆಂಟ್ ಟೈಮಿಂದ ನಿಮ್ಮನ್ನು ನೆನೆಸ್ಕೊತೀನಿ. ಫಿಲ್ಮಿ ಬಿಟಲ್ಲಿ I think work ಮಾಡ್ತಿದ್ರಿ. ಸೊ ನಮ್ಮ ಸಿನಿಮಾದ ಪ್ರಚಾರ ವಿಚಾರವಾಗಿ ನೆನೆಸ್ಕೊತೀನಿ ನಿಮ್ಮನ್ನ.
Thank you, thank you.
So ಆ ಬರವಣಿಗೆ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನೀವೇ ಸ್ವತಃ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಬ್ರದರ್ ಹಿಂಗೆ ಮಾಡ್ತಾಯಿದ್ದೀರಾ ಅಂತ ಸಿ ವಿಚಾರಗಳೇನೆಂದರೆ ಸಿನಿಮಾಗೆ ಸಂಬಂಧಪಟ್ಟಂಥದ್ದು ಮಾತ್ರ ಮಾತಾಡೋದು ಸಿನಿಮಾ ಪ್ರಮೋಷನ್ ಆಗಿಬಿಡುತ್ತೆ. ಹ್ಯುಮ್ಯಾನಿಟೇರಿಯನ್ ಟರ್ಮ್ಸಲ್ಲಿ ಕೂಡ ನಾವು ಯಾವತ್ತೂ ಮರಿಬಾರ್ದು. ಸೊ ಆ ವಿಚಾರದಲ್ಲಿ ನಿಮ್ಮನ್ನು ನೆನೆಸ್ಕೊತೀನಿ, ಯಾಕಂದರೆ ನಿಮ್ಮಿಂದ ಆ ಒಂದು ಬರವಣಿಗೆ ಶುರುವಾಯಿತು. ಸಾಕಷ್ಟು ಜನ ನನ್ನ ಮೀಡಿಯಾ ಸ್ನೇಹಿತರು ಸಪೋರ್ಟ್ ಮಾಡ್ತಾ ಬಂದರು. ಸೊ ಏನೇ ಏಳು ಬೀಳಿದ್ರೂ ಸಹ ಆ ಒಂದು ಸಪೋರ್ಟ್ ಸಿಸ್ಟಮ್ ಅನ್ನೋದು ತುಂಬ ಕಾಂಪ್ಯಾಕ್ಟಾಗಿ ಗಟ್ಟಿಯಾಗಿದ್ದಾಗ ಆ ಒಂದು ನಗು ನನ್ನ ಮುಖದಲ್ಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ಕೇಳಿದಾಗೆ ಫೈನಲಿ Dheera Samrat ಇಷ್ಟು ವರ್ಷಗಳ ಅಂದರೆ ಪಯಣದಲ್ಲಿ ಪೋಸ್ಟರ್ಸಿಂದ ಸುಮಾರು ಸೌಂಡ್ ಮಾಡಿದ್ವಿ, ಸಾಂಗ್ಸ್ಗಳಿಂದ ಸೌಂಡ್ ಮಾಡಿದ್ವಿ. ಸಿನಿಮಾ ಯಾವಾಗ ಅಂತ ಎಲ್ಲರೂ ಕೇಳ್ತಾ ಇದ್ದಿದ್ದು. I think ನನಗೀಗಲೂ ಒಂದು ಪ್ರಶ್ನೆ, ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋದು ಒಂದು <laughs> ಕ್ವೆಶನ್ ಮಾರ್ಕು ಜೊತೆ ಖುಷಿ. ಯಾಕಂದರೆ ಯಾವಾಗ ಅದು ಅದೇನಂತಂದರೆ ಆಬ್ಸ್ಟಿಕಲ್ಸ್ ಅನ್ನೋದು ನಿಮಗೆ ತುಂಬ್ಕೊಂಬಿಟ್ಟಿತ್ತು. ಸೊ ಅದನ್ನು ದಾಟಿ ಬರಬೇಕು ಅಂದಾಗ ತೀರಾ ಕಷ್ಟ ಅನ್ಸಿದ್ರು ಕೂಡ ಆ ಜರ್ನಿನ ಎಂಜಾಯ್ ಮಾಡಬೇಕು. ಅದನ್ನು ನಾನು ಕಲ್ತಿರೋವಂಥ ಪಾಠ ಮತ್ತು ಪೇಷನ್ಸು ಅವೆಲ್ಲ ಒಟ್ಟುಗೂಡಿನೇ ಇವತ್ತು Dheera Samrat ತೆರೆಗೆ ಬರೋದಕ್ಕೆ ರೆಡಿ ಇದೆ. ಸೊ ತುಂಬ ಖುಷಿ ಇದೆ ನನಗಂತೂ.
ಹ್ಞೂ ಸೊ ಆ್ಯಂಕರ್ ಆಗಿದ್ರಿ, ಡೈರೆಕ್ಟರ್ ಆದ್ರಿ. ಸೊ ಈಗ ಡೈರೆಕ್ಟರ್ ಆಗ್ಬೇಕನ್ನೋ ಡಿಸಿಷನ್ ಯಾಕೆ ಬಂತು?
ಬ್ರದರ್ ಹೇಗೆ ಅಂದರೆ I think ತುಂಬ ಕಮ್ಮಿ ವಿಚಾರ ನಾನು ಹೇಳ್ಕೊಂಡಿಲ್ಲ. ಆ್ಯಂಕರ್ ಆಗಿದ್ದು ವೃತ್ತಿನ ಶುರು ಮಾಡಿದ್ದು I think two thousand ಫೈವಲ್ಲಿ ಶುರು ಮಾಡಿದೆ. ಫೋರ್ ಎಮ್ ಟಿ ವಿ ಅಂತ ಒಂದು ಕೇಬಲ್ ಚಾನಲಲ್ಲಿ ನಿರೂಪಕನಾಗಿ ಕೆಲಸ ಮಾಡಿದೆ. ನನ್ನ ಗುರುಗಳು ಇನ್ಫ್ಯಾಕ್ಟ್ ಮೀಡಿಯಾಗೆ ಖಾನ್ ಸರ್ ಅಂತ ಹೇಳಿ. ಸೊ ಅವಾಗಿಂದ ಕೆಲಸ ಶುರು ಮಾಡಿದಾಗ ನಂತರ ನಾನು ಉದಯ ಮ್ಯೂಸಿಕ್ಕಿಗೆ ಜಾಯ್ನ್ ಆಗ್ತೀನಿ. ಅಲ್ಲೊಂದು ಅಷ್ಟು ವರ್ಷಗಳ ಕಾಲ ಅಲ್ಲಿ on screen off screen work ಮಾಡ್ತೀನಿ. ಈ ಜರ್ನಿಲಿ ನನಗೆ ನಟನಾಗಿ ಗುರುತಿಸ್ಕೋಬೇಕು ಅನ್ನೋ ಒಂದು ಹಂಬಲ ನನ್ನಲ್ಲಿತ್ತು. ಆ್ಯಂಡ್ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಒಂದಷ್ಟು ಸಿನಿಮಾಗಳಿಗೆ ಬಣ್ಣ ಹಚ್ತೀನಿ. ಶಾಂತಂ ಪಾಪಮ್ ಅಂತ ಹೇಳಿ ಒಂದಷ್ಟು ಎಪಿಸೋಡ್ಸ್ ಅದರಲ್ಲೂ ಕೂಡ ಆ್ಯಕ್ಟ್ ಮಾಡ್ತೀನಿ. ಬಟ್ ಏನೇ ಇದ್ರೂ ಕೂಡ ಎಂಡ್ ರಿಸಲ್ಟು ಕರೆಕ್ಟಾಗಿರೋ ಅವಕಾಶ ಸಿಗದೆ ಹೋದಾಗ ಎಲ್ಲೋ ಒಂದು ಕಡೆ ಒಂದು ಫೀಲ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅವಕಾಶಕ್ಕಂತ ಹೋದಂತಹ ಎಷ್ಟು ಜನಕ್ಕೆ ಅಪ್ರೋಚ್ ಮಾಡಿದನೋ ಗೊತ್ತಿಲ್ಲ. ಮೇ ಬಿ ಇದೇನು ನಮಗೇನು ಅದನ್ನು ಗಿಲ್ಟ್ ಕಾಳೋ ಅಂಥದ್ದೇನೂ ಇಲ್ಲ. ಅವಕಾಶ ಕೇಳಿದ್ವಿ, ಅವಕಾಶ ಸಿಕ್ಕಿಲ್ಲ ನಮಗೆ, ಟೆನ್ಷನ್ ತೊಗೋಬಾರ್ದು. ಸೊ ಆ ಆ ವಿಚಾರದಲ್ಲಿ ಅವಕಾಶ ಸಿಕ್ಕಿಲ್ಲ. ಬಟ್ ಎಸ್, ನನ್ನೆಲ್ಲ ಕಲಾವಿದನನ್ನು ಒಬ್ಬ ಇದ್ದಾನೆ, ಏನೋ ಮಾಡಬೇಕು. Because anchor ಆಗಿ ಒಂದಷ್ಟು ನನ್ನದೇ ಆದಂತಹ ಒಂದು ವರ್ಗನ ನಾನು ಆ ಪ್ರೀತಿನ ಸಂಪಾದನೆ ಮಾಡಿದ್ದೆ. ಎಲ್ಲರಲ್ಲೂ ಅದೊಂದು ಆಸೆ ಇತ್ತು, ನೀವು ಯಾಕೆ ಯಾರು ಮಾಡ್ತಿದ್ದಾರೆ, ನೀವು ಯಾಕೆ ಒಂದು ಹೀರೋ ಆಗೋ ಅಥವಾ ಏನೋ ಒಂದು ಒಳ್ಳೆ ಪಾತ್ರ ಮಾಡಬಾರ್ದು ಅಂತ. ಅವಕಾಶ ಸಿಗದೆ ಹೋದಾಗ ನಾನೇನಾದರೂ ಒಂದು ಮಾಡಬೇಕು, ಸಾಕು, ಅಂದರೆ ಅವಕಾಶಕ್ಕೆ ನಾಕ್ ಮಾಡ್ಕೊಂಡು ಹೋಗಿದ್ದು ಸಾಕು, ನನಗೇನೋ ಬೇರೆ ಬರೆದಿದೆ ಅನ್ನೋದನ್ನು ಗಟ್ಟಿಯಾಗಿ ನಾನು ಅದನ್ನು ನಂಬಿ ಒಂದು ಶಾರ್ಟ್ ಫಿಲಮ್ನ ಡೈರೆಕ್ಟ್ ಮಾಡ್ತೀನಿ. ಶಾರ್ಟ್ ಫಿಲಮಲ್ಲಿ ನನಗೆ ಬೆಸ್ಟ್ ಕ್ರಿಟಿಕ್ ಫಿಲಮ್ ಅವಾರ್ಡ್ ಕೂಡ ಸಿಗುತ್ತೆ ನಾನು ನಿರ್ದೇಶನ ಮಾಡಿದಂತಹ ಮೊದಲ ಪ್ರಯತ್ನಕ್ಕೆ. ಸೊ ಆ್ಯಂಕರ್ ಆಗಿ ಫಸ್ಟು ಒಂದು ಡಿವಿಯೇಷನ್ ತಗೊಂಡಿದ್ದೆ ಶಾರ್ಟ್ ಫಿಲಮ್ ಡೈರೆಕ್ಷನ್ ಮಾಡಬೇಕು ಅಂತ. ಅಲ್ಲಿ ಆ ಒಂದು ಅವಾರ್ಡ್ ಏನು ನನಗೆ ಕೈಗೆ ಸಿಕ್ತು, ಅಲ್ಲಿಂದ ನಿಮಗೆ ರೆಸ್ಪಾನ್ಸಿಬಲ್ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. I think ನಿನಗೇನೋ ಮುಂದೆ ದೊಡ್ಡ ಮಟ್ಟದ ಒಂದು ದಾರಿ ಕಾಯ್ತಿದೆ, ಇಲ್ಲಿಗೆ ಬಿಡೋದು ಬೇಡ ಇದನ್ನ ಅಂತ. ಸೊ ಅದಾದಮೇಲೆ ಆ ಜರ್ನಿ ಅಲ್ಲಿಂದನೇ ನನ್ನ ಸರ್ಕಲ್ಲು ಕೂಡ ಸುಮಾರು ಜನ ಸ್ನೇಹಿತರು, ನಮ್ಮ ಮೀಡಿಯಾ ಫ್ರೆಂಡ್ಸು, ಇಲ್ಲಿ ತನಕ ಬಂದಿದ್ಯಾ, ಮತ್ತೆ ನೀನು ಅದೇ ವೃತ್ತಿಗೆ ಹೋಗೋಕೆ ಹೋಗಬೇಡ, ಏನಾದರೂ ನೆಕ್ಸ್ಟ್ ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಮೂವ್ ಆಗಲೇಬೇಕು ಅಂಥೇಳಿ. ಸರಿ, ಅವಕಾಶ ಹೋಗಿದ್ವಿ, ಸಿಕ್ಕಿಲ್ಲ, ಪರವಾಗಿಲ್ಲ, ನಾವೇ ಒಂದಷ್ಟು ಏನಾದರೂ ಒಂದು ಟೀಮ್ ವರ್ಕ್ ಮಾಡಿ ಏನಾದರೂ ಮಾಡೋಣ ಅಂತೇಳಿ ಒಂದು ಕತೆನ ರೆಡಿ ಮಾಡಿಕೊಂಡು ನಿರ್ಮಾಪಕರನ್ನ ಅಪ್ರೋಚ್ ಮಾಡಿ, ಬರೀ ನಿರ್ದೇಶಕನಾಗಿ ಅಷ್ಟೇ ಕಾಣಿಸ್ಕೊಳ್ದೆ, ನಟನಾಗಿ ಕೂಡ ಅಲ್ಲಿ ನನ್ನ ಕೆಲಸ, ನನ್ನ ಒಂದು ಕಿಚ್ಚೇನಿತ್ತು, ಹಂಬಲ ಏನಿತ್ತು, ನಾನು ನಾನು ತೋರಿಸ್ಕೋಬೇಕು ಅನ್ನೋದು, ಅದನ್ನು ನೀಟಾಗಿ ಅದನ್ನು ಕಾಂಪ್ಯಾಕ್ಟಾಗಿ ರೆಡಿ ಮಾಡಿ ಸಿನಿಮಾನ ಬರೀ ನಿರ್ದೇಶನ, ಯಾಕಂದರೆ ನಿರ್ದೇಶಕರು ಅನ್ನೋ ತಂದು ಬಂದಾಗ ಏನಾಗುತ್ತೆ, ಕೆಲವರು ಅಂದರೆ ಡೈರೆಕ್ಟ್ ಸುಮಾರು ಜನ ಇವಾಗ ಆರ್ ಜೆ ಆದವರು ಡೈರೆಕ್ಟರ್ ಆಗಿದ್ದಾರೆ, ವಿ ಜೆ ಆದವರು ಡೈರೆಕ್ಟರ್ ಆಗಿರೋದು. ಮೊನ್ನೆ ನಮ್ಮ ಗೆಳೆಯ ಚೇತು ಹೇಳ್ತಿದ್ರು ಪ್ರೆಸ್ ಮೀಟಲ್ಲಿ, ಡೈರೆಕ್ಟ್ರ್ ಅಂದರೆ ಬೇರೆ ಬೇರೆ ಕ್ಷೇತ್ರದಿಂದ ಡೈರೆಕ್ಟರ್ಗಳಾಗಿದ್ದಾರೆ, ಬಟ್ ವಿ ಜೆ ಆಗಿ ಇದ್ಕೊಂಡು ಡೈರೆಕ್ಷನ್ ಅಂತ ಅನ್ನೋದು ತಮಾಷೆ ಕೆಲಸ ಅಲ್ಲ, ಅದು ಫಸ್ಟ್ ಹೆಗಲಿಕ್ಕೆ ನಿಮಗೆ ಹೋಗಬೇಕು. ಆ ಜವಾಬ್ದಾರಿ ಅಷ್ಟು ಈಸಿ ಅಲ್ಲ, ಆ ಧೈರ್ಯಕ್ಕೆ ನಾನು ಮೆಚ್ತೀನಿ, ಯಾಕಂದರೆ ಅದು ಹೊಸ ಒಂದು ಕ್ಷೇತ್ರ, ಅದು ಅದನ್ನು ಇಷ್ಟು ನೀಟಾಗಿ ನಿಭಾಯಿಸಿದ್ರೆ ಅನ್ನೋ ವಿಚಾರಕ್ಕೆ ಅವ್ರು ನನಗೆ ಆ ಮಾತುಗಳು ಹೇಳಿದಾಗ ಇದೇ ಇವೆಲ್ಲ ಸ್ಫೂರ್ತಿ ನಮಗೆ. ನಮ್ಮ ಒಂದು ಥಾಟ್ ಫ್ಲೋ ಪ್ರಕಾರ ಮಾಡ್ಕೊಂಡು ಹೋದೆ ಕೆಲಸನ, ಎಲ್ಲ ನೀಟಾಗಿ ಆಗಿದೆ. ಸೊ ಅದೇ ಒಂದು ಮನಸ್ಸಿಗೆ ತುಂಬ ಖುಷಿ ಕೊಡುವಂಥದ್ದು, ತುಂಬ ದೊಡ್ಡ ಜವಾಬ್ದಾರಿ. ನೀವು ಕೂಡ ಆ್ಯಂಕರ್ ಆಗಿ ರಪ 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 ಮಾತಾಡ್ಕೊಂಡು ಪ್ರಶ್ನೆಗಳು ತಗೊಂಡು ಸ್ಪಾಂಟೇನಿಯಸ್ ಆಗಿ ಕ್ರಿಯೇಟಿವ್ ಆಗಿ ಮಾತಾಡ್ಬಿಡ್ತೀರಿ. ಬಟ್ ನಮ್ಮದು ಅದೇ ಕೆಲಸ ಇದ್ದಿದ್ದು. ಸೊ ಇವತ್ತು ನಿಮ್ಮನ್ನು ನೋಡಿದಾಗ ನನ್ನನ್ನು ನೋಡ್ಕೊತಾ ಇದ್ದೀನಿ. ಸೊ ಆ ಜವಾಬ್ದಾರಿನ ನಿಭಾಯಿಸ್ಕೊಂಡು ಆ ಆ ಹೆಸ್ರಿಗೆ ಒಂದು ಕಪ್ಪು ಚುಕ್ಕೆ ಥರ ಆಗಬಾರ್ದು, ಆ ಹೆಸ್ರನ್ನ ಸಂಪಾದನೆ ಮಾಡೋದು ಹಾಗೆ ಉಳಿಸ್ಕೊಂಡ್ರೂ ಖುಷಿನೇ. ನೆಕ್ಸ್ಟ್ ಏನೋ ಕೆಲಸ ಮಾಡ್ತೀನಿ ಅಂದಾಗ ಆ ಹೆಸ್ರನ್ನ ಕಳ್ಕೊಬಾರ್ದು. ಅದೆಲ್ಲ ತುಂಬ ಒಂದು ರೀತಿಯ ಹೋಮ್ವರ್ಕ್ ಮಾಡಿಕೊಂಡು ಒಂದು ಕರೆಕ್ಟಾಗಿ ಏನೋ ಒಂದು ಕೆಲಸ ಮಾಡೋಣ, ಜನ ನಾನು ಇನ್ನೂ ಬೇರೆ ಮಟ್ಟದಲ್ಲಿ ನನ್ನ ಗುರುತಿಸ್ಲಿ ಅನ್ನೋ ಒಂದು ಕನಸನ್ನು ಕಟ್ಟಿಕೊಂಡು ಮಾಡಿರುವಂಥ ಸಿನಿಮಾ Dheera Samrat.
ಒಂದು ಸಿನಿಮಾ ಅಂದರೆ ಅಂದ್ಕೊಂಡಿರ್ತೀವಿ, ಬಟ್ ಅದು ಆ ರಿಲೀಸ್ ತನಕ ಬರಬೇಕಂದ್ರೆ ಅದು ತುಂಬ ದೊಡ್ಡ ಚಾಲೆಂಜ್ ಇರುತ್ತೆ. ಈ ಸಿನಿಮಾಗೆ ತುಂಬ ಡಬ್ಬಲ್ ಚಾಲೆಂಜು, ಡಬ್ಬಲ್ ಸ್ಟ್ರಗಲ್ಲು ಪಟ್ಟಿದ್ದೀರಾ ಅಂತ ಅನಿಸುತ್ತೆ. ಸೊ ಆ ಸ್ಟ್ರಗಲ್ಗಳ ಬಗ್ಗೆ ಏನೇನು ಅಡೆತಡೆ ಆಯಿತು ಆ ಜರ್ನಿ?
ಸ್ಟ್ರಗಲ್ಸು ಸಿ ನಮ್ಮ ಪ್ರಾಬ್ಲಮ್ ಏನಂತಂದರೆ ಸಿನಿಮಾ ಡಿಲೇ ಆಗಿದ್ದ ರೀಸನ್ ಒಂದೇ, ಕೊರೋನಾ ಮುಂಚೆ ನಾವು ಸ್ಟಾರ್ಟ್ ಮಾಡಿದ್ದು. ಅಂದರೆ ಕೊರೋನಾ ಎಕ್ಸಾಕ್ಟ್ಲಿ ಒಂದು two bef two months before Jan ನಾವು ಶುರು ಮಾಡಿದ್ದು.
ಮಾರ್ಚ್ ಫಸ್ಟ್ ವೀಕಿಗೆ ಲಾಕ್ಡೌನ್ ಆಯಿತು. ಅದಾದಮೇಲೆ ಆ ಎರಡು ವರ್ಷ ನಮಗೆ ಚೇತರಿಸ್ಕೊಳ್ಳೋಕೆ ಆಗಲಿಲ್ಲ. ನಿರ್ಮಾಣ ಸಂಸ್ಥೆಯಿಂದನೂ ಕೂಡ ನಮಗೆ, because ಎಲ್ರಿಗೂ ಪ್ರಾಬ್ಲಮ್ ಅಂತ ಬಂದಾಗ ದುಡ್ಡುಗಳೆಲ್ಲ ಬ್ಲಾಕ್ ಆದವು, ಏನೂ ಮಾಡೋಕ್ಕಾಗ್ತಿದ್ದಿಲ್ಲ, ಹೆಂಗಪ್ಪ ಅನ್ನೋ ಒಂದು ಪ್ರಶ್ನೆ. ಆ್ಯಂಡ್ ನಮ್ಮ ನಮ್ಮ ಜರ್ನಿ ಕೂಡ ಒಂದು ಸಿನಿಮಾ ಅಂತ ಕಮಿಟ್ಮೆಂಟ್ ನಾನು ಒಪ್ಕೊಂಡಾಗ ಅದನ್ನು ಬಿಟ್ಟು ನನಗೇನೋ ಸಾಥ್ ಸಿಗ್ತಾ ಇಲ್ಲ ನನಗೆ ಪ್ರೊಡಕ್ಷನಿಂದ, ಅಥವಾ ಏನೋ ಒಂದು ಪ್ರಾಬ್ಲಮ್ ಆಯಿತು ನನಗೆ, ಬಿಟ್ಟು ಹೋಗೋದಂಥ ವಿಚಾರ ಅಲ್ಲ. ನನ್ನ ಕಮಿಟ್ಮೆಂಟ್ ಏನೇ ಇದ್ದರೂ ಕೂಡ ಈ ಸಿನಿಮಾಗೋಸ್ಕರ ಕಮಿಟ್ಮೆಂಟ್ನ ನಾನು ಮರ್ತಿದ್ದೀನಿ. ನನ್ನದೇ ಫ್ಯಾಮಿಲಿ ಚಾಲೆಂಜಸ್ ಅಂತೆ, ಇನ್ನೊಂದು ಮತ್ತೊಂದು ರೆಸ್ಪಾನ್ಸಿಬಿಲಿಟೀಸ್ ತುಂಬ ಇತ್ತು ನನಗೆ. ಬಟ್ ಏನಂದ್ರೆ ಸಿನಿಮಾನ ನಾನು ಒಂದು ಹಂತ ತನಕ ನಾವು ಮಾಡಿ ಈಗೇನೋ ಪ್ರಾಬ್ಲಮ್ ಬಂತು ಅಂತೇಳಿ, ಇಲ್ಲ ನಾನು ಇದನ್ನು ಬಿಟ್ಟು ನಾನು ಬೇರೆ ಏನೋ ನಾನು ಮಾಡ್ತೀನಿ, ಬೇರೆ ಯಾವುದೊಂದು ಕತೆ ನಾನು ರೂಪಿಸ್ಕೊತೀನಿ ಅಥವಾ ಇನ್ನೊಂದು ಏನೋ ಕೆಲಸ ಮಾಡ್ಕೊತೀನಿ ಅಂತ ಹೋಗ್ಬಿಟ್ಟಿದ್ದಿದ್ರೆ I think ಇವತ್ತಿಗೆ ಇದು ನಿರ್ದೇ ನಿರ್ಮಾಪಕರಿಗೂ ದೊಡ್ಡ ಒಂದು ಲಾಸ್ ಆಗಿರ್ತಿತ್ತು, ನನ್ನ ಕನಸಿಗೂ ಕೂಡ ಎಲ್ಲ ಅದೊಂದು ದೊಡ್ಡ ಮಟ್ಟದ ಏಟು ಬೀಳ್ತಿತ್ತು. ಬಟ್ ಆ ಈ ಈ ಜರ್ನಿ ನನ್ನ ಪ್ರಾಸೆಸ್ಸಲ್ಲಿ ನಾನು ಕಲ್ತಿರೋ ಅಂಥದ್ದೇ ಆ ಏನೋ ಆ ಪೇಷನ್ಸ್ ಲೆವೆಲ್. ನಿಮಗೆ ಪೇಷನ್ಸ್ ಅನ್ನೋದೊಂದಿದ್ದರೆ ಇದು ಮಾತಾಡೋಕ್ಕೆ ಈಸಿ, ರಿಯಾಲಿಟಿಲಿ ಅದು ಈಸಿ ಕೆಲಸ ಅಲ್ವೇ ಅಲ್ಲ, ಎಲ್ಲರೂ ಹೇಳ್ತೀವಿ. ಬಟ್ ಪೇಷನ್ಸ್ ತುಂಬ ಕಲಿಸಿದೆ ನನ್ನ ಸಿನಿಮಾ, ನಮ್ಮ ಸಿನಿಮಾ ಕಲಿಸಿದೆ. ಯಾಕಂದರೆ ಆ ಪೇಷನ್ಸ್ ಇದ್ದು, ಯಾಕಂದರೆ ತುಂಬ ಇಷ್ಟಪಟ್ಟು ಮಾಡಿರುವಂತಹ ಸಬ್ಜೆಕ್ಟ್ ಇದು. ಯಾಕಂದರೆ ಇಂಥ ದೊಡ್ಡ ಒಬ್ಬ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ಅಂದಾಗ ಅದು ಈಸಿ ಅಲ್ಲ. ಆಮೇಲೆ ಎಲ್ರಿಗೂ ಕೂಡ ಕತೆಗೆ ತುಂಬ ಅಂದರೆ ಇಷ್ಟವಾಗಿ ಅವರು ಪಾತ್ರಗಳನ್ನ ಒಪ್ಕೊಂಡಿದ್ದಂಥದ್ದು, ಟೆಕ್ನಿಕಲಿ ಆಗಿರಲಿ ಎಲ್ಲವೂ ಸಹ. ಸೊ ಹಾಗಾಗಿ ಏನೇ ಆಬ್ಸ್ಟೇಕಲ್ಸು ನಿಮ್ಗೆ ಅಡೆತಡೆಗಳು ಬಂದರೂ ಕೂಡ ಎಂಡ್ ರಿಸಲ್ಟು ಮುಖ್ಯವಾಗಿ ನಾನು ಯೋಚನೆ ಮಾಡ್ತಿದ್ದು, ಈಗ ಇಲ್ಲಿ ತನಕ ಬಂದಿದ್ದೀವಿ, ಏನೋ ಪ್ರಾಬ್ಲಮ್ ಬಂತು ಅಂತ ನಾನು ಹಿಂದೇಟು ಹಾಕಿದ್ರೆ ಸುಮಾರು ಜನ ಕನಸಿಗೆ ಏಟು ಬಿದ್ದಂಗೆ ಆಗುತ್ತೆ. ಅದೆಷ್ಟೇ ನೋವಾಗಲಿ, ಅದೆಷ್ಟೇ ಸಮಸ್ಯೆಗಳು ಬಂದರೂ ಕೂಡ ನಾನು ಮೆಟ್ಟು ನಿಲ್ತೀನಿ. ಯಾಕಂದರೆ ಟೈಟಲ್ಲೇ ಅಷ್ಟು ಪವರ್ಫುಲ್ ಆಗಿದ್ದಾಗ ನಿರ್ದೇಶಕನಾದವನು ಪವರ್ ಆಗಿಲ್ಲ ಅಂತಂದರೆ I think doesn't make sense. So ಹಾಗಾಗಿ ಆ ಟೈಟಲ್ಲೇ ನನಗೆ ಎಷ್ಟೋ ಸಲ ನನಗೆ ಸ್ಫೂರ್ತಿ, ನನಗೆ ಆರಾಮಾಗಿರೋ, ಏನೋ ಆಗತ್ತೆ ನಿನಗೆ. ಆಮೇಲೆ ನಾನು ನಂಬುವಂತಹ ದೈವ ದೇವರುಗಳು. ಸೊ ತಮಾಷೆ ಕೆಲಸ ಅಲ್ಲ. ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತು ನನ್ನ ಫ್ಯಾಮಿಲಿ ಜೊತೆಗೆ ನಾನು ನಂಬುವಂತಹ ದೇವರುಗಳೇ. ಆ್ಯಂಡ್ ಅದೇ ಆ ಪ್ರಾಸೆಸ್ಸನ್ನೇ ತುಂಬ ಲರ್ನಿಂಗ್ ಸ್ಟೇಜಲ್ಲಿ ನಾನು ತುಂಬ ಕಲ್ತಿದ್ದೀನಿ. ಪೇಷನ್ಸನ್ನು ತುಂಬ ಮುಖ್ಯ ಅನ್ನೋದು ಕಲ್ತಿದ್ದೀನಿ.
ಹ್ಞೂ ಸೊ ಈಗ ಇವತ್ತು ತುಂಬ ಸಿನಿಮಾಗಳು ಬರ್ತಾ ಇದೆ. ಸೊ ಹೆಂಗೆ ಆ ಕಾಂಪಿಟೇಷನ್, ಅದ್ರ ಜೊತೆಗೆ ನಿಮಗೆ ಆ್ಯಸ್ ಎ ಡೈರೆಕ್ಟರ್ ಒಂದು ಚಾಲೆಂಜ್ ಇರುತ್ತೆ, ಹಾಕಿರೋ ಬಜೆಟ್ನ ತೆಗಿಬೇಕು ಅನ್ನೋದು. ಸೊ ಆ ಪ್ಲಾನಿಂಗ್ಸ್ ಹೆಂಗಿದೆ?
ಪ್ಲ್ಯಾನಿಂಗ್ಸ್ ಅದೇನೆ ಒಂದಷ್ಟು. ಇವಾಗ ಪ್ರಾಬ್ಲಮ್ ಏನಂತಂದರೆ ಹೊಸಬ್ರಿಗೆ ಮಾರ್ಕೆಟ್ ಅನ್ನೋದು ತೀರಾ ನಿಮಗೆ ಒಂದು ಡಬ್ಬಿಂಗ್ ರೈಟ್ಸ್ ಆಗಿರಲಿ, ಸ್ಯಾಟಲೈಟ್ ಆಗಿರಲಿ, ಓ ಟಿ ಟಿ ಆಗಿರಲಿ, ತುಂಬ ಅಂದರೆ ತುಂಬ ಹದಗೆಟ್ಟಿದೆ ನಿಮಗೆ. ಎಲ್ಲೂ ನಮಗೆ ಡೋರ್ಸ್ ಓಪನ್ ಇಲ್ಲ. ಬಟ್ ಸತತವಾಗಿ ನಾವು ಅದನ್ನು ನಾಕ್ ಮಾಡ್ತಾನೇ ಇದ್ದೀವಿ. Because of ನಮ್ಮ ಹತ್ರ ಇರುವಂತಹ ಕಂಟೆಂಟು ಖಂಡಿತ ಎಲ್ಲ ಜಾನರ್ನು ಅಂದರೆ ಎಲ್ಲ ಒಂದು ಎಲಿಮೆಂಟ್ಸ್ನ ಇಟ್ಕೊಂಡು ಎಲ್ಲ ವರ್ಗದ ಜನರಿಗೂ ಕೂಡ ತಲುಪಿಸುವಂಥ ನಿಟ್ಟಿನಲ್ಲಿ ಕಥೆನ ನಾವು ಡಿಸೈನ್ ಮಾಡ್ಕೊಂಡಿರೋದು. ಸೊ ಆ ನಾಕ್ ಅಂತೂ ಕಾನ್ಸ್ಟೆಂಟಾಗಿ ನಡೀತಾನೇ ಇದೆ. ಸೊ ಡೆಫಿನೆಟ್ಲಿ ಹೋಪ್ಸ್ ಅನ್ನೋದು ಇದ್ದೇ ಇದೆ. ನಮ್ಮ ಚಿತ್ರ ಒಂದು ಒಳ್ಳೆ ಬಿಸ್ನೆಸ್ ಆಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಯಾಕಂದರೆ ಇಷ್ಟಪಟ್ಟು ಮಾಡಿದ್ದೀವಲ್ವ, ಸೊ ಶ್ರದ್ಧೆಯಿಂದ ಮಾಡಿದ್ದೀವಿ, ನಂಬಿರುವಂತಹ ದೇವರು ನಮಗೆ ಕೈ ಬಿಡಲ್ಲ ಅನ್ನೋ ನಂಬಿಕೆ. ಸೊ ಈಗ ಸದ್ಯಕ್ಕೆ ಏನೂ ಇಲ್ಲದೆ ಹೋದರೂ ಕೂಡ ಪಾಸಿಟಿವ್ ಒಪಿನಿಯನ್ ಇದೆ ನನಗೆ. ಸೊ ಅದೇ ನಂಗೆ ತುಂಬ ಖುಷಿ ಕೊಟ್ಟಿರುವಂಥ ವಿಚಾರ. ಯಾಕಂದರೆ ನಮ್ಮ ಸಿನಿಮಾನ ಮತ್ತೊಬ್ಬರು ಅಂದರೆ ಬೇರೆ ಒಬ್ಬರು ಅಂದರೆ ಹೈದ್ರಾಬಾದ್ ಒಬ್ಬರು ಫಿಲಮ್ ಡಿಸ್ಟ್ರಿಬ್ಯೂಟರ್ ಅವರು, ಅವ್ರನ್ನ ನಮ್ಮ ಸಿನಿಮಾನ ತೋರಿಸಿದ್ವಿ ಅವ್ರಿಗೆ ಹೇಗಿದೆ ಒಪಿನಿಯನ್ ತಗೊಳ್ಳೋಣ ಅಂತ. ನನಗೆ ಅಲ್ಸಿ ಅಲ್ಲೆಲ್ಲ ಕೆಲವು ವಿಚಾರಗಳು ಏನಕ್ಕೆ ಹೇಳ್ತೀನಿ ಅಂದರೆ, ಸಿ ಇದೇ ಒಬ್ಬ ನಿರ್ದೇಶಕರಿಗೆ ಬೇಕಾಗಿರೋ ಒಂದು ವಿಚಾರ ಏನಂತಂದರೆ, ಅವ್ರು ಯಾರೋ ಬೇರೆ ಸ್ಟೇಟ್ ಅವರು ಬಂದು ಸಿನಿಮಾ ನೋಡಿದಾಗ ಅವ್ರು ಖುಷಿಯಾಗಿ ಇದನ್ನು ರೀಮೇಕ್ ನೀವು ಮಾಡೋದಾದರೆ ತೆಲುಗುಲ್ಲಿ ನೀವು ರೀಮೇಕ್ ಮಾಡಿ, ಅಲ್ಲಿರೋ ಆರ್ಟಿಸ್ಟು ಎರಡು ಲ್ಯಾಂಗ್ವೇಜಲ್ಲಿ ನಾವು ಮಾಡೋಣ, ಯಾಕಂದ್ರೆ ಅಲ್ಲಿ ದೊಡ್ಡ ಮಟ್ಟದ ಮಾರ್ಕೆಟ್ ಇದೆ. ಇಲ್ಲಿ ಗೊತ್ತಿಲ್ಲ ನಿಮ್ಗೆ ಎಷ್ಟು ಇದು ವರ್ಕೌಟ್ ಆಗತ್ತೆ ಅನ್ನೋ ನನಗೆ ಗೊತ್ತಿಲ್ಲ, ಬಟ್ ಇದೇ ಕತೆ ನೀವು ರೀಮೇಕ್ ಮಾಡಿ ನೀವೇ ಡೈರೆಕ್ಟ್ರಾಗಿ ನಾನು ಅಲ್ಲಿ ನಿಮಗೆ ಅಲ್ಲಿ ಏನು ರೆಡಿ ಆಗಬೇಕು ನಾನು ಮಾಡ್ತೀನಿ ಅಂತ. ಬಟ್ ಅದನ್ನು ನಾನು ಒಪ್ಕೊಳ್ಳೋವಂಥದ್ದು ಸಾಧ್ಯ ಇಲ್ಲ, ಯಾಕಂದರೆ ಇದು ನನ್ನ ಮೊದಲು ಕನಸು, ಇದನ್ನು ಫಸ್ಟ್ ನಾನು ಅರ್ಪಿಸ್ಬೇಕಾಗತ್ತೆ. ಸಿ ಆಚೆ ಕಡೆ ಆ ಥರ ಇದೆ, ಬಟ್ ಇಲ್ಲ ಅದೇ ಒಂದು ಸ್ವಲ್ಪ ಇನ್ನೇನು ಬ್ರದರ್, ಈಗ ವಾರಕ್ಕೆ ಎಂಟತ್ತು ಸಿನಿಮಾ ಅಂತಂದರೆ ಯಾವ ಸಿನಿಮಾನ ತಗೊತಾರೆ, ಯಾವ ಸಿನಿಮಾನ ಬಿಡ್ತಾರೆ. ಸೊ ಅವ್ರಿಗೂ ಕೂಡ ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡಲ್ಲಿದ್ದಾರೆ, ಚಾನೆಲ್ ಆಗಿರಲಿ, ಓ ಟಿ ಟಿ ಅವರಾಗಿರಲಿ. ಚಾಲೆಂಜ್ ಅಂತೂ ತುಂಬ ಇದೆ, ಬಟ್ ಟ್ರಸ್ಟ್ ಮೀ ಒಳ್ಳೇದಾಗತ್ತೆ ಅನ್ನೋ ಒಂದು ದೊಡ್ಡ ನಂಬಿಕೆ ಅಂತೂ ಇದೆ.
ಹ್ಮ್. ಈ ಪೋಸ್ಟರಲ್ಲಿ ನೋಡಿದಾಗ, ಟ್ರೈಲರಲ್ಲಿ ನೋಡಿದಾಗ ಒಂದು ಕಲಾವಿದರ ದಂಡಿದೆ ಇಲ್ಲಿ. ಸೊ ಅಷ್ಟು ಜನ ಆರ್ಟಿಸ್ಟ್ಗಳು ಇಲ್ಲಿ ನೋಡಿದ್ರೆ ಹುಡುಗರೇ ಹೊಸಬ್ರೇ ತುಂಬ ಜಾಸ್ತಿ ಇದ್ದಾರೆ, ನಾಲ್ಕು ಜನ ಐದು ಜನ ಇದ್ದಾರೆ, ಈ ಕಡೆ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ. ಸೊ ಯಾರ್ಯಾರು ಏನೇನು ರೋಲ್ ಮಾಡಿದ್ದಾರೆ, ಒಂಥರ ಹೌಸ್ಫುಲ್ ಥರ ಕಾಣ್ತಾ ಇದೆ ಸ್ಕ್ರೀನ್.
ಹೌದು, ಅಂದರೆ ಅಂದರೆ ಶೋಭರಾಜ್ ಸರ್ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ಪಾತ್ರನ ಮಾಡಿದ್ದಾರೆ, ಬಿಲ್ಡರ್ ಪಾತ್ರನ ಶೋಭರಾಜ್ ಸರ್ ಪ್ಲೇ ಮಾಡಿದ್ದಾರೆ. ನಂತರ ರವೀಂದ್ರನಾಥ್ ಸರ್ ನಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ರವೀಂದ್ರನಾಥ್ ಸರ್ ಲಾಯರ್ ಪಾತ್ರನ ವಹಿಸಿದ್ದಾರೆ. ನಂತರ ಬಂದು ನಿಮಗೆ ಮನಮೋಹನ್ ರೈ ಅಂತ ಹೇಳಿ ಅವರು ಹಳೆಯ ಹೆಸರಾಂತ ಕಲಾವಿದರು, ಮನಮೋಹನ್ ರೈ ಸರ್ ಕೂಡ ಡಿ ವೈ ಎಸ್ ಪಿ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಮತ್ತು ಮಂಡ್ಯ ಚಂದ್ರು ಅಂತ ಹೇಳಿ ಅವರು ಎಮ್ ಎಲ್ ಸಿ ಪಾತ್ರನ ಪ್ಲೇ ಮಾಡಿದ್ದಾರೆ. ಇದನ್ನೆಲ್ಲ ಹೊರತುಪಡಿಸಿ ಯತಿರಾಜ್ ಸರು ಮತ್ತು ನಾಗೇಂದ್ರ ಅರಸ್ ಸರ್ ಇಬ್ಬರೂ ಸಹ ಕಾಪ್ ಆಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಅವರಿಬ್ಬರು ಪಾತ್ರನೂ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಈ ಎಲ್ಲ ಕ್ಯಾರೆಕ್ಟರ್ಗಳು ಹೆಂಗೆ ಡಿಸೈನ್ ಆಯಿತು ಅಂದರೆ, ಕೆಲವೊಂದು ಸಲ ಏನಾಗುತ್ತೆ, ಒಂದು ಕತೆ ಅಂತ ಬಂದಾಗ ಏನೋ ಒಂದು ಒಂದು ಸ್ಕ್ರೀನಲ್ಲಿ ನಾವು ಸುಮ್ಮನೆ ತಂದು ತೋರಿಸಿ ಏನೋ ಒಂದು ಕಮರ್ಷಿಯಲಿ ವರ್ಕ್ ಆಗಲಿ ಅನ್ನೋ ಥರದಲ್ಲಿ ನಾವು ಜನರಲಿ ನಾವು ಪ್ಲ್ಯಾನ್ ಮಾಡ್ತಾ ಹೋಗ್ತೀವಿ. ಬಟ್ ಇಲ್ಲೇನಂದರೆ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಆ ಡಾಟೆಡ್ ಏನಂತ ನಾವು ಪ್ಲ್ಯಾನ್ ಮಾಡಿದ್ನೋ ಎಲ್ಲ ಪಾತ್ರಕ್ಕೂ ಅಷ್ಟೇ ಈಕ್ವಲಿ ಅದು ನಿಮಗೆ ಆ ಪ್ರೆಸೆನ್ಸ್ ಆನ್ ಸ್ಕ್ರೀನ್ ಕಾಣುತ್ತೆ. ಸೊ ಅದೇ ವಿಚಾರವಾಗಿ ಸ್ಪೆಷಲ್ ಎಲ್ರಿಗೂ ಏನಕ್ಕೆ ಎಮೋಷ್ನಲಿ ಅಟ್ಯಾಚ್ ಆಗಿದ್ದಾರೆ ಸಿನಿಮಾ ಅಂತಂದರೆ because of the way ಅದನ್ನು ನಾವು ಹೆಂಗೆ ಪ್ರೆಸೆಂಟ್ ಮಾಡಿದ್ದೀವಿ, ಆ ಸ್ಕ್ರೀನ್ ಪ್ಲೇ ಆಗಿರಲಿ, ಅದೇ ಅವ್ರಿಗೆ ಆ್ಯಕ್ಚುಲಿ ಇಷ್ಟ ಆಗಿರುವಂತಹ ವಿಚಾರ. ಸೊ ಎಲ್ಲ ಒಂದು ದಂಡು ಹೇಗೆ ಅಂತಂದರೆ ಎಲ್ಲ ಇವನ್ನೆಲ್ಲ ನಾನು ಇನ್ಫ್ಯಾಕ್ಟ್ ನನ್ನ ಮೀಡಿಯಾ ಜರ್ನಿಲಿ ಇವ್ರನ್ನೆಲ್ಲ ಪ್ರೀತಿ ಸಂಪಾದನೆ ಮಾಡಿರೋದೇ ಅವರೆಲ್ಲ. ಯಾಕಂದರೆ ಕ ದೊಡ್ಡ ದೊಡ್ಡ ಹೆಸರಾಂತ ಕಲಾವಿದರು ಅಂತ ಅಂದಾಗ ಆಮೇಲೆ ಮುಖ್ಯವಾಗಿ ನೋಡಿ ಮರ್ತೆ ನಾನು ಬ- ರಮೇಶ್ ಭಟ್ ಸರ್ ಆ್ಯಕ್ಚುಲಿ which ಇವನ್ನ ವಿಭಿನ್ನವಾಗಿ ಕಾಣಿಸ್ಕೊತಾ ಇದ್ದಾರೆ, ಬುಡ್ಬುಡಿಕೆ ಪಾತ್ರಧಾರಿಯಾಗಿ ಕಾಣಿಸ್ತಿದ್ದಾರೆ. ನಮ್ಮ ಬಾಲರಾಜ್ ವಾಡಿ ಸರ್, ಬಾಲರಾಜ್ ವಾಡಿ ಸರ್ ಕ್ಯಾರೆಕ್ಟ್ರು ಹೇಗೆ ಅಂತಂದರೆ ಮಗಳಿಗೆ ಲವ್ ಮ್ಯಾರೇಜ್ ಅಂದರೆ ಒಲವು, ಅಪ್ಪನಿಗೆ ಅರೇಂಜ್ ಮ್ಯಾರೇಜೇ ಆಗಬೇಕು ಅಂತ ಒಂಥರ ವಿಭಿನ್ನವಾಗಿ ಸದಾ ಯಾವಾಗಲೂ ಅವ್ರ ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡಿರ್ತಾರೆ. ಸೊ ಆ ಆ ಹೆಸರನ್ನ ಒಂದು ಪಾತ್ರದಲ್ಲಿ ನಿಂಬೆಹಣ್ಣು ಒಂದು ಹೆಸರಿದೆ ಅವ್ರದ್ದು. ಸೊ ಆ ಹೆಸರು <laughs> ಬೇಡ ಅಂತ ಅಷ್ಟೇ. ಸೊ ಆ ಥರ ಒಂದು ವಿಚಾರ, ಆ ಥರ ವಿಚಾರವಾದಿಯವರು. ನಾನು ಸಂಪ್ರದಾಯ ಶಾಸ್ತ್ರ ನಂಬುವಂಥ ಪಾತ್ರ. ಅವ್ರಿಗೆ ಕತೆ ಹೇಳಿದ ಕೂಡಲೇ ತುಂಬ ಇಷ್ಟಪಟ್ಟು ನಾನು ಮಾಡ್ತೀನಿ ಅಂಥೇಳಿ ತುಂಬ ಉತ್ಸುಕದಿಂದ ತುಂಬ ಅದ್ಭುತವಾಗಿ ಮಾಡಿದಂಥ ಎಲ್ಲ ಕಲಾವಿದರಿಗೂ ಕೂಡ ಆ ಪ್ರೆಸೆನ್ಸ್ ಅಷ್ಟೇ ಚೆನ್ನಾಗಿ ಕಾಣ್ತಿದೆ. ಮತ್ತು ಜ್ಯೋತಿ ಮುರೂರ್ ಮೇಡಮು, ಆಮೇಲೆ ಅನುಪಮ ಮೇಡಮ್ ಆ್ಯಕ್ಟ್ ಮಾಡಿದ್ದಾರೆ, ನಂತರ ರೋಹಿಣಿ ಅವರು, ಪ್ರೇಮ ಅವರು, ಆ್ಯಂಡ್ ಇಂಚರ ನಮ್ಮ ಉದಯ ಮ್ಯೂಸಿಕ್ ಆ್ಯಂಕರ್ ಅವರು ಕೂಡ ಒಂದು ಒಳ್ಳೆ ಪಾತ್ರನ ಮಾಡಿದ್ದಾರೆ. ನಮ್ಮ ಹರೀಶು ಆ್ಯಂಡ್ ರವಿರಾಜ್ ಅಂಥೇಳಿ, ಸಂಕಲ್ಪ ಅಂಥೇಳಿ, ಗಿರಿಧರ್. ಸೊ ಒಂದೊಂದು ಟೀಮ್ ಹೇಗೆ ಅಂತಂದರೆ ಆ ನಾಲ್ಕು ಐದು ಜನ ಹುಡುಗರ ಜರ್ನಿ ಮಧ್ಯದಲ್ಲಿ ಯಾರಿಗೂ ಅವ್ರವ್ರ ಪಾತ್ರಗಳು ಡಿಸ್ಟರ್ಬ್ ಆಗದೆ ಈಕ್ವಲಾಗಿ ಕ್ಯಾರಿ ಮಾಡಿದ್ದೀವಿ.
ಹ್ಮ್. ಇಲ್ಲಿ ವಾಮಾಚಾರ, ಮಾಟ ಮಂತ್ರ ಎಲ್ಲ ತೋರಿಸಿದಿರಲ್ಲ, ಅದ್ರ ಬಗ್ಗೆ ಹೇಗೆ ಅನ್ಸುತ್ತೆ? ಅಂದ್ರೆ ನೀವು ಸಿನಿಮಾ ಮಾಡಿದೀರ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿರ್ತೀರ, ತಿಳ್ಕೊಂಡಿರ್ತೀರ.
ಹಾಂ,
ಆ ವಿಷಯಗಳು ನಿಜಾನ ಸುಳ್ಳ ಅಂತಾರೆ, ಹಂಗಂತಾರೆ, ಹಿಂಗಂತಾರೆ. ಸೊ
ಈ ವಾಮಾಚಾರ ಅನ್ನೋದು ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಅದು ಸಮಾಜಕ್ಕೆ ಅದು ಕಂಟಕ ಥರ ಅದು. ಯಾಕಂದರೆ ಎಲ್ಲರೂ ಏನು ಅನ್ಕೊತಾರೆ, ಅದು ನಾನೇನೋ ಮಾಡಿದ್ರೆ ಆತ್ಮತೃಪ್ತಿಗೆ ಯಾರಿಗೋ ಒಬ್ರು ಟಾರ್ಗೆಟ್ ಮಾಡಿ ನಾನು ಮಾನಸಿಕವಾಗಿ ನಾನು ಖುಷಿಯಾಗಿರ್ತೀನಿ ಅಂತ ಅನ್ಕೊತಾರೆ, which is wrong. ಆ ಕ್ಷಣಕ್ಕೆ ನಿಮಗೆ ಸಂತೋಷ ಸಿಗ್ಬೋದು, ಒಬ್ಬರು ಕೆಡಕುಂಟು ಮಾಡ್ಬೋದು, ಬಟ್ ಅದು ಆ ರಿಟರ್ನ್ ನಿಮ್ಗೆ ಏನು ಬರುತ್ತೆ ನೋಡಿ, ಆ ಎಕ್ಸ್ಟ್ರೀಮ್ ಲೆವೆಲ್ಲು, I think ನಿಮ್ಮನ್ನು ಉಳಿಸಲ್ಲ ಅದು ರಿಟರ್ನ್ ಅನ್ನೋದು. ಹಾಗೆ ನಮ್ಮ ಟ್ರೈಲಲ್ಲಿ ಒಂದು ಡೈಲಾಗ್ ಕೂಡ ಇದೆ, ಕರ್ಮ ಅನ್ನೋದು ತಿರುಗೋ ಬಾಣ ಅಂತ, ತಪ್ಪು ಮಾಡೋರಿಗೆ ಗೊತ್ತೇ ಆಗಲ್ಲ ಅಂತ.
ಹ್ಮ್ ಹ್ಮ್
ಸೊ ಒಂದಕ್ಕೊಂದು ಡಾಟೆಡ್ ಇದೆ ಅಲ್ಲ ಆ್ಯಕ್ಚುಲಿ, ನಿಮಗೆ ಅದೆಲ್ಲವೂ ಲಿಂಕ್ ಆಗ್ತಾ ಹೋಗುತ್ತೆ. ಸೊ ಆ ವಿಷಯನ ಅಂದರೆ ಈ ಒಂದು ಈ ವಾಮಾಚಾರ ಅಥವಾ ಈ ಮಾಟ ಮಂತ್ರ ಅನ್ನೋದು ಮತ್ತು ಈ ಜ್ಯೋತಿಷ್ಯ ವಿಚಾರ, ಜ್ಯೋತಿಷಿಗಳು ಏನಾಗಿದೆ ಅಂತಂದರೆ ಎಲ್ಲರೂ ನಾವು ಕೆಟ್ಟವರು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಕೆಲವು ಜ್ಯೋತಿಷ್ಯ ಹೆಸರಲ್ಲಿ ಬೇಜಾನ್ ಫ್ರಾಡ್ ಮಾಡುವಂಥವ್ರು, ಮೋಸ ಮಾಡುವಂಥವ್ರು, ಎಮೋಷನ್ಸ್ ಜೊತೆಗೆ ಆಟ ಆಡುವಂಥವ್ರು ಸುಮಾರು ನಾವು ನೋಡಿರ್ತೀವಿ, ದೈನಂದಿನ ಜೀವನದಲ್ಲೆಲ್ಲ ನೋಡ್ತಾನೆ ಬಂದಿದ್ದೀವಿ. ಸೊ ಅಂಥ ವಿಚಾರಗಳನ್ನ ಒಂದು ಸ್ಟ್ರಾಂಗ್ ಒಪಿನಿಯನ್, ಒಂದು ಸ್ಟ್ರಾಂಗ್ ವಾಯ್ಸ್ನ ರೈಸ್ ಮಾಡಿ ಎಮೋಷನ್ಸ್ ಜೊತೆಗೆ ನಾವು ಆಟ ಆಡೋದು ತಪ್ಪು, ಎಲ್ಲದಕ್ಕೂ ಮೀರಿರೋದು ಎಮೋಷನ್ಸು, ಅದನ್ನ ಜೊತೆಗೆ ಆಟ ಆಡಿಕೊಂಡು ದುಡ್ಡು ಮಾಡೋಕ್ಕಂತ ಹೇಳಿ ಎಲ್ಲೋ ಅದು ಬೇಡ ಅನ್ನೋ ಥರ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಮಾಡಿದ್ದೀನಿ.
ಫೈನಲಿ ಈಗ ಸಿಕ್ಸ್ಟೀನ್ ರಿಲೀಸ್ ಆಗ್ತದೆ, ಫೆಬ್ ಸಿಕ್ಸ್ಟೀನ್ತ್. ಸೊ ಫೈನಲ್ ಹೇಳೋದು.
ಫೈನಲಿ ನಮ್ಮ ಚಿತ್ರಕ್ಕೆ ನನ್ನ ಟೆಕ್ನಿಷಿಯನ್ಸ್ ನನ್ನ ದೊಡ್ಡ ಬೆನ್ನೆಲುಬು. ರೈಟ್ ಫ್ರಮ್ ನಮ್ಮ ಕ್ಯಾಮ್ರಾಮ್ಯಾನ್ ಡಿ ಒ ಪಿ ವೀರೇಶ್ ಅವರು ಮತ್ತು ಅರುಣ್ ಸುರೇಶು, ನಮ್ಮ ಎಡಿಟರ್ ಸತೀಶ್ ಚಂದ್ರಯ್ಯ, ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಘವ್ ಸುಭಾಷ್ ತುಂಬ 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 ಆ್ಯಕ್ಚುಲಿ ಈ ಒಂದು ಮೊಮೆಂಟಲ್ಲಿ ನಾನು ನೆನೆಸ್ಕೊತೀನಿ. ನಮ್ಮ ವಿನು ಮನಸ್ಸು ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ನಮ್ಮ ಚಿತ್ರಕ್ಕೆ. ಹುಚ್ಚತನ ಅನ್ನೋದು ನನ್ನಲ್ಲಿ ಎಷ್ಟಿದೆಯೋ ಹುಚ್ಚತನಕ್ಕೆ ದೊಡ್ಡ ಬ್ರ್ಯಾಂಡ್ ಅವರು. ಯಾಕಂದರೆ ನಾನೇ ಹುಚ್ಚನಕ್ಕೆ ಇದೇ ಥರ ಬೇಕು ಸರ್, ಯಾಕಂದರೆ ಪ್ರತಿಯೊಂದೂ ಫ್ರೇಮ್ಗೆ ಒಂದು ಸೀನಿಗೆ ಒಂದು ಹೊಸ್ತನ ನಾವೇನಾದರೂ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಡಬೇಕು ಅಂಥೇಳಿ ಹುಚ್ಚನಾಗಿ ನಾವಿಬ್ಬರು ಕೆಲಸ ಮಾಡಿದ್ದೀವಿ. ನಾನು ಹಂಡ್ರೆಡ್ ಪರ್ಸೆಂಟ್ ಶೋರ್ ಆ ಹುಚ್ಚತನ ನಿಮಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಹೊಸ್ತನ ಕಾಣುತ್ತೆ. ಅದೇ ನಮ್ಮ ಮೈಂಡಲ್ಲಿ ಇದ್ದಿದ್ದು, ಯಾವುದು ರಿಪೀಟ್ ಕೊಡುವಂಥದ್ದು ಬೇಡ, ಹೊಸ್ದಾಗಿ ವರ್ಕ್ ಮಾಡೋಣ, ಪ್ರತಿಯೊಂದು ಡೀಟೇಲಿಂಗಾಗಿ ಹೋಗೋಣ ಅಂತ. ಸೊ ಆ ಆ ದೊಡ್ಡ ಕ್ರೆಡಿಟು ಆ್ಯಂಡ್ ಅದು ಅವ್ರನ್ನ ತುಂಬ ನೆನೆಸ್ಕೊತೀನಿ ವಿನು ಮನಸ್ಸು. ಇನ್ಫ್ಯಾಕ್ಟ್ ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ. ಕೆಲವು ಟೆಕ್ನಿಷಿಯನ್ಸ್ ಹೇಗೆ ಅಂದರೆ ಆನ್ ಸ್ಕ್ರೀನ್ ಬರಲ್ಲ, ಕೆಲಸ ಮಾಡಿ ಆರಾಮಾಗಿ, ಇಲ್ಲ ನಾನು ಬರಲ್ಲ ಸರ್, ನೀವು ಮುಗಿಸಿ, ನಮ್ಮದು ಆಯಿತು ನಮ್ಮ ಕೆಲಸ ಅಂತ. ಬಟ್ ಅವ್ರು ಆ್ಯಕ್ಚುಲ್ ರಿಯಲ್ ಹೀರೋಗಳು. ಸಿನಿಮಾ ಅಂತ ಬಂದಾಗ ಟೆಕ್ನಿಷಿಯನ್ಸು ರಿಯಲ್ ಹೀರೋ. Because ನಾವೇನೇ ಒಂದು ದುಡ್ಡು ತಂದು ಏನೇ ಮಾಡಿದ್ರು ಕೂಡ ಕ್ರಿಯೇಟಿವ್ ಆಗಿ ನಮಗೆ ಅದನ್ನು ಮಾಡಿ ತಲುಪಿಸ್ಬೇಕಲ್ಲ, ಅವ್ರು ದೊಡ್ಡ ಪಾತ್ರನ ವಹಿಸ್ತಾರೆ. ಆ್ಯಂಡ್ ಈ ಒಂದು ಮೊಮೆಂಟಲ್ಲಿ ವಿನು ಸರ್ ಆಗಿರಲಿ, ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರು ಆ್ಯಂಡ್ ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದಂಥ ವಿನಯ್ ವೈದ್ಯನಾಥನ್, ಸೊ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಅವ್ರಿಗೆ ವರ್ಕ್ ಮಾಡಿದರು. ಮತ್ತು ಲಿರಿಸಿಸ್ಟ್ಗಳು ಗೆಳೆಯ ಚೇತನ್ ಕುಮಾರ್ ಜೊತೆಗೆ ನಾಗೇಂದ್ರ ಪ್ರಸಾದ್ ಸರ್ ಹಾಡುಗಳನ್ನ ಅದ್ಭುತವಾಗಿ ಬರೆದಿದ್ದಾರೆ. ಆ್ಯಂಡ್ Dheera Samrat ಟೈಟಲ್ ಟ್ರ್ಯಾಕ್ನ ನಾನು ಗೀಚಿದ್ದೀನಿ, ಸಂತೋಷ್ ವೆಂಕಿ ಹಾಡಿದ್ದಾರೆ. ಆ್ಯಂಡ್ ಕೊರಿಯೋಗ್ರಾಫ್ ನಮ್ಮ ಮುರಳಿ ಮಾಸ್ಟ್ರು, ಅವ್ರ ಬಗ್ಗೆ ಆಲ್ರೆಡಿ ಸಾಂಗ್ನ ಬ್ಯೂಟಿಫುಲ್ಲಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ನೆನೆಸ್ಕೊತೀನಿ. ಇನ್ನು ಯಾವ್ದನ್ನ ಗ್ಯಾಪಲ್ಲಿ ಹೆಸರುಗಳು ಮಿಸ್ ಆಗಿರುತ್ತೆ, ಎಸ್ ನಮ್ಮ dialogue writer A R Sairam ಅವರು. ಸೊ ಡೇವರಿಂದ ಜರ್ನಿಲಿ ತುಂಬ ಚೆನ್ನಾಗಿ ಟ್ರಾವೆಲ್ ಮಾಡಿ ನೀಟಾಗಿ ಏನು ಮಾಡಬೇಕು, ಸಿನಿಮಾಗೆ ಏನು ಒದಗಿಸ್ಬೇಕು ಜೊತೆಲಿ ನಿಂತು ಮಾಡಿದ್ದಾರೆ. ಆ್ಯಂಡ್ ತುಂಬ ಮುಖ್ಯವಾಗಿ ನೆನೆಸ್ಕೊಳ್ಳುವಂಥದ್ದು ಈ ಒಂದು ಕ್ಷಣಕ್ಕೆ ಮೊದಲಿಗೆ ನಾನು ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ ನೆನೆಸ್ಕೊತೀನಿ. ಸಿನಿಮಾದ ಫಸ್ಟ್ ಲುಕ್ ಲಾಂಚ್ ಮಾಡಿದ್ದವರು, ಅಲ್ಲಿಂದ ಒಂದು ಪಾಸಿಟಿವ್ ವೈಬ್ ಶುರುವಾಯಿತು. ಜೊತೆಗೆ ಆ್ಯಕ್ಷನ್ ಪ್ರಿನ್ಸ್ ಬಗ್ಗೆ ಹೇಳಲೇಬೇಕು, ಸಾಕಷ್ಟು ಕಡೆ ಹೇಳಿದ್ದೀನಿ. ಧ್ರುವ ಸರ್ಜಾ ಅವ್ರಿಗಂತೂ ತುಂಬ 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 ಮನಸಾರೆ thanks ಗೆಳೆಯ. ಯಾಕಂದರೆ ಇವತ್ತು ಸಿನಿಮಾ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಪಬ್ಲಿಸಿಟಿ ಬೇಕು ಅಂದಾಗ ಯಾವುದೇ ಸಮಯ ಆಗಿರಲಿ ಇಲ್ಲ ಅಂತ ಹೇಳಿಲ್ಲ ನನಗೆ. ಅಂತ ದೊಡ್ಡ ಮನಸ್ಸಿರುವಂಥ ವ್ಯಕ್ತಿ, ನಾನೇನೇ ಮಾತಾಡಿದ್ರು ಕಮ್ಮಿ. ಫಸ್ಟ್ ಮುಹೂರ್ತಕ್ಕೆ ಅವರೇ ಬಂದರು, ಫಸ್ಟ್ ಸಾಂಗ್ನ ಲಾಂಚ್ ಮಾಡಿದ್ದು ಅವರೇ. ಆ್ಯಂಡ್ ಈಗ ಸದ್ಯಕ್ಕೆ ನಮ್ಮ ಟ್ರೈಲರ್ನ ರಿಲೀಸ್ ಮಾಡಿದ್ದು ನಮ್ಮ ಪ್ರಜ್ವಲ್ ದೇವರಾಜ್ ಅವರು, ಡೈನಮಿಕ್ ಪ್ರಿನ್ಸ್ ಲಾಂಚ್ ಮಾಡಿಕೊಟ್ರು. ಸೊ ಬಹುಮುಖ್ಯವಾಗಿ ಚೇತನ್ ಕುಮಾರ್, ಯಾಕಂದರೆ ಎರಡು ಹಾಡು ಅದ್ಭುತವಾಗಿ ಗೀಚ್ಕೊಟ್ಟಿದ್ದಾರೆ ನಮಗೆ. ಫಸ್ಟ್ ಸಾಂಗ್ ಅಂತೂ ಟ್ರಿಂಗ್ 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 ಸಾಂಗ್ ಎಲ್ಲ ಕಡೆ ವೈರಲ್ ಆಯಿತು. ಆ್ಯಂಡ್ ಟಿಪ್ಪು ಸರ್ ಅದ್ಭುತವಾಗಿ ಅದಕ್ಕೆ ಹಾಡನ್ನು ಹಾಡಿದ್ದಾರೆ. ಆ್ಯಂಡ್ ನಾಗೇಂದ್ರ ಪ್ರಸಾದ್ ಸರ್ ಅಂತೂ ಒಂದು ಬ್ಯೂಟಿಫುಲ್ ಆಗಿ ಒಂದು ಮಾಂಟೇಜ್ ಸಾಂಗ್ನ ಬರೆದುಕೊಟ್ಟಿದ್ದಾರೆ. ಸೊ ಎಲ್ಲ ಒಂದು ಸ್ಟ್ರೆಂತ್ ನನಗೆ. ಇವರೆಲ್ಲ ಜೊತೆಗಿದ್ದಾಗಲೇ ಒಂದು ಸಿನಿಮಾ, ನಿರ್ದೇಶಕನಿಂದ ನಿರ್ಮಾಪಕನಿಂದ ಅಂತ ನಾನು ಯಾವತ್ತೂ ಒಂದು ಪಾಯಿಂಟ್ ಇರುತ್ತೆ, ಬಟ್ ಇವರೆಲ್ಲ ಸೇರಿದಾಗ್ಲೇ ಒಂದು ಸಿನಿಮಾ ಆಗೋಕ್ಕೆ ಸಾಧ್ಯ. ಸೊ ಎಲ್ರಿಗೂ ಕೂಡ ಕ್ರೆಡಿಟ್ನ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೀರೋಯಿನ್ ಅದ್ವಿತಿ ಶೆಟ್ಟಿಗೂ ಕೂಡ ತುಂಬ ಕಡೆ ನನ್ನ ಬಗ್ಗೆ ಹೊಗಳ್ತಾನೆ ಬರ್ತಾರೆ. ನನಗೆ ಏನಕ್ಕೆ ಅಷ್ಟು ಕ್ರೆಡಿಟ್ ಅಂದರೆ ಇಲ್ಲ, ಅದು ವರ್ತ್ ಇದೆ, ಇರೋ ಸತ್ಯನೇ ನಾನು ಹೇಳೋಕೆ ನಾಚ್ಕೋ ಪಡ್ಕೋಬಾರ್ದು. ಯಾಕಂದರೆ ಮರ್ತೋಗ್ತಾರೆ ಜನ ನಡೆದು ಬಂದ ದಾರಿನ. ನನಗೆ ಇರೋವಂಥದ್ದು ಸತ್ಯನ ಹೇಳೋಕೆ ಏನಂತ. ಸೊ ನೈಸ್ ಆಫರ್ ಆ್ಯಂಡ್ ಒಳ್ಳೇದಾಗಲಿ ಅವ್ರಿಗೆ. ಆ್ಯಂಡ್ ಇದೇ ಹದಿನಾರನೇ ತಾರೀಕು ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ.
ಟ್ಯಾಲೆಂಟ್ಸ್ನ ಗುರುತಿಸೋಕೆ ಟ್ಯಾಲೆಂಟೆಡ್ ಆಗಿರಬೇಕು ಅಂತ ನಂಬುವಂತಹ ವ್ಯಕ್ತಿ ನಾನು. ಯಾಕಂದರೆ ಆ ನೋವು ಹಸಿವು ಏನು ಅಂತ ನಾನು ಒಬ್ಬನಿಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ನನ್ನಂತ ಎಷ್ಟೋ ಜನ ಟ್ಯಾಲೆಂಟ್ ಇರುವಂಥವ್ರು, ಸ್ವಯಂ ಘೋಷಿತವಾಗಿ ನಾನು ಹೇಳ್ಕೊತಾ ಇದ್ದೀನಿ ಅಂತಲ್ಲ, ನನ್ನ ಟ್ಯಾಲೆಂಟ್ ನನಗೊಬ್ಬನಿಗೆ ಗೊತ್ತಿರುತ್ತೆ. ಸೊ ನಮ್ಮಂಥ ಎಷ್ಟೋ ಜನ ಇರ್ತಾರೆ, ಸಾಕಷ್ಟು ಕ್ಷೇತ್ರದಲ್ಲಿ ಇರ್ತಾರೆ. ಅವರೆಲ್ಲರಿಗೂ ಒಂದು ವೇದಿಕೆ ಆಗಬೇಕಂತಂದರೆ ಸಿನಿಮಾನ ನಾವು ನೋಡಿ ಪ್ರೋತ್ಸಾಹಿಸಬೇಕು. ಬರೀ ದುಡ್ಡಿಗೆ ಸಿನಿಮಾ ಮಾಡ್ತೀವಿ ಅಂತಲ್ಲ, ದುಡ್ಡಿಗೆ ಮೀರುವಂಥದ್ದು ಎಮೋಷನ್ಸ್ ಇರುತ್ತೆ ಸಿನಿಮಾ ಅಂತ ಬಂದಾಗ. ಸೊ ಆ ವಿಚಾರದಲ್ಲಿ ನಮ್ಮ ಕನಸಿನ ಕೂಸು Dheera Samrat ಇದೇ ಫೆಬ್ರವರಿ ಹದಿನಾಲ್ಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. Thank you, thank you, thank you so much.
Thank you sir, thank you so much. ಒಳ್ಳೆಯದಾಗಲಿ ನಿಮಗೆ, all the best.
Thank you Navi. ನಿಮಗೆ ಆಗಲೇ ನಾನು ಹೇಳಿದ್ದೀನಿ, ಜರ್ನಿ ಸ್ಟಾರ್ಟ್ ಆದಾಗ ನೀವಿದ್ರಿ, ಇವಾಗ ನೋಡಿ ಜರ್ನಿ ಇಲ್ಲಿದ್ದೀನಿ, ಇಲ್ಲಿ ಇದ್ದೀರಾ. ಸೊ ಇದೇ ಒಂದು ನನಗೆ ಆ್ಯಕ್ಚುಲಿ ಎಮೋಷ್ನಲಿ ಕನೆಕ್ಟ್ ಆಗುವಂತಹ ವಿಚಾರಗಳು. ಸುಮ್ಮನೆ ಏನೋ ಬೂಸ್ಟಪ್ ಮಾಡ್ತಿದ್ದೀನಿ ಅಂತ ವಿಚಾರ ಅಲ್ಲ, ಇದು ಮನಸಾರೆ ಹೇಳ್ತಿರುವಂಥದ್ದು. ಎಷ್ಟೋ ವಿಚಾರಗಳಲ್ಲಿ ನೀವು ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಿ. ಒಂದು ರೈಟಪ್ಗಳು ಬರೆಯೋದಾಗಿರಲಿ, ಪ್ರಮೋಷನ್ ಮಾಡೋದಕ್ಕಾಗಿರಲಿ, ನೀವು ಇವತ್ತು ನನ್ನ ಜೊತೆ ಕೂತಿರೋ ನನಗೆ ತುಂಬ ಖುಷಿ ಆಯಿತು. And thank you so much. ನಿಮ್ಮ ಪ್ರೀತಿಗೆ ಆಭಾರಿಯಾಗಿರ್ತೀನಿ ನವಿ. Thank you.
Okay sir.
ಕಡೆಯದಾಗಿ ಕ್ಯಾಪ್ಟನ್ ಆಫ್ the ship ನಾನಂತ ನಾನು ಹೇಳ್ತಾನೆ ಬರ್ತಿರ್ತಾರೆ ನಮ್ಮ ಟೀಮ್ ಅವರು, ಬಟ್ ನಾನು ಹೇಳುವಂಥದ್ದು ಬ್ಯಾಂಕರ್ ಆಫ್ the ship ನಮ್ಮ ಪ್ರೊಡ್ಯೂಸರ್ ಆದ ಗುರು ಬಂಡಿಯವರು. ಸೊ ಚಿತ್ರಕ್ಕೆ ಏನೋ ನಾನೊಂದು ದಿಕ್ಕಾದರೆ ಇನ್ನೊಂದು ದಿಕ್ಕು ಅವರು. ಸೊ ಇಬ್ಬರು ಆ ಜಟಾಪಟಿಲಿ ಗಟ್ಟಿ ಒಬ್ಬರನ್ನೊಬ್ಬನ ಬಿಟ್ಕೊಡ್ದೆ ಇಲ್ಲಿ ತನಕ ಬಂದಿರೋದು ನಂದೆಷ್ಟು ಪಾಲಿದೆಯೋ ಜೊತೆಗೆ ಅವ್ರದ್ದು ಅಷ್ಟೇ ಪಾಲಿದೆ. ಸೊ ಅವ್ರನ್ನೂ ಕೂಡ ನೆನೆಸ್ಕೊತೀನಿ. ಆ್ಯಂಡ್ ನನ್ನ ಫ್ಯಾಮಿಲಿ ಎಲ್ರಿಗೂ ಕೂಡ thank you. ನನ್ನ ಸ್ನೇಹಿತರಿಗೆ, ನನ್ನ ಮೀಡಿಯಾ ಫ್ರೆಂಡ್ಸ್ಗೆ ಎಲ್ರಿಗೂ thank you, thank you, thank you, thank you so much.